ಎಲ್ಲರೂ ಹೆಂಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೇನೆ. ಆಲ್ಮೋಸ್ಟ್ ಒಂದು ಎರಡು ವಾರ ಆಯಿತು ವೀಡಿಯೋ ಬಿಟ್ಟು. ಯಾಕಂದರೆ ನಾನು ಫ್ರೀ ಇದ್ದರೆ ನಮ್ಮ ತಮ್ಮ ಫ್ರೀ ಇರ್ತಾ ಇರಲಿಲ್ಲ. ಅವ್ನು ಕಾಲೇಜ್ಗೆ ಹೋಗ್ಬಿಟ್ರೆ ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬಿಡ್ತಾ ಇದ್ದೆ. ಅದಕ್ಕೆ ನೋಡಿ ಅಕ್ಕಿನ ನಾನು ಆಡಿಸ್ತಾ ಇದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆಂದರೆ ಇಬ್ಬರು ಸೇರಿ ವೀಡಿಯೋ ಮಾಡಬೇಕು, ಒಬ್ಬನೇ ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಇಬ್ಬರು ಇದ್ದೀವಿ. ಇವತ್ತು ಇದು ಏನೋ ಅಂತಂದರೆ ಫ್ರೆಂಡ್ಸ್, ನಮ್ಮ ತಾಮ್ರಲ್ಲಿ ಇದೆಯಲ್ಲ ನಮ್ಮದು, ನೀವು ಆಡ್ತಾ ಇದ್ದಿದ್ದು ಹಕ್ಕಿನ ನೋಡ್ಬೋದು. ತಾಮ್ರಲ್ಲ ನಮ್ಮ ಸಬ್ಜಾ ಇದೆಯಲ್ಲ, ನಮ್ಮ ಸಬ್ಜಾ ಜೊತೆ ಆಡಿದ್ದು. ಅದು ಅಕ್ಕಿನ ಬಿಟ್ಟಿದ್ವಿ, ನವರಂಗ್ ಹತ್ರ ಬಿಟ್ಟಿದ್ವಿ. ಅಕ್ಕಿ ಆಡ್ತಾ ಇತ್ತು, ಆಡ್ತಾ ಇದ್ದಿದ್ದು ಜೊತೆಗೆ ಆಡ್ತಾ ಇದ್ದಿದ್ದು ಸಪ್ರೇಟ್ ಆಗೋಯ್ತು ಎರಡು. ಅದಾದ್ಮೇಲೆ ಅಕ್ಕಿ ಎಲ್ಲೋಯ್ತೋ ಏನೋ, ಯಾರೋ ಹಿಡಿದ್ರೋ ಏನೋ ಒಂದು ಗೊತ್ತಿಲ್ಲ. ಯಾರಿಗಾದ್ರೂ ನಿಮ್ಗೆ ಯಾರಿಗಾದ್ರೂ ಇಲ್ಲೇ ಸಿಕ್ಕಿದ್ರೆ ಒಂದು ಸ್ವಲ್ಪ ಫೋನ್ ಮಾಡಿ ಫ್ರೆಂಡ್ಸ್. ಅದರಲ್ಲಿ ಅದಕ್ಕೆ ರಿಂಗ್ ಗಿಂಗ್ ಏನು ಹಾಕಿಲ್ಲ. ನನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಪ್ರೀವಿಯಸ್ ವೀಡಿಯೋಲೆಲ್ಲ ಕೊಟ್ಟಿದ್ದೀನಿ, ಈ ವಿಡಿಯೋಲ್ಲೂ ಕೊಟ್ಟಿರ್ತೀನಿ. ಯಾರಿಗಾದ್ರು ಸಿಕ್ಕಿದ್ರೆ ಫ್ರೆಂಡ್ಸ್ ಫೋನ್ ಮಾಡಿ. ಹಾಗೆ ಫ್ರೆಂಡ್ಸ್, ನಮ್ಮದು ಇನ್ನೊಂದು ತಾಮ್ರಲ್ಲಿ ಇತ್ತಲ್ಲ, ಬಿಳೆ ತಾಮ್ರಲ್ಲು, ಅದು ಚೆನ್ನಾಗಿ ಆಡ್ತಾ ಇದೆ. ಇವತ್ತು ಬೆಳಗ್ಗೆ ನಮ್ಮ ತಮ್ಮ ಇರಲಿಲ್ಲ, ಅವ್ನು ಪೇಪರ್ ಹಾಕಕ್ಕೆ ಹೋಗಿದ್ದ, ಆವಾಗ ಬಿಟ್ಟಿದ್ದೆ ಅಕ್ಕಿನ. ನಮ್ಮ ಸಬ್ಜನ ಬಂದು ಕೂತ್ಕೊಂಡ್ಬಿಡ್ತು. ಒಂದೇ ಒಂದು ನಿಮಿಷ ಆಡ್ತೆ ನಮ್ಮ ಸಬ್ಜ. ಅದೇ ಒಂದು ಫಸ್ಟು ಉಡಾನ ಇವತ್ತು ಬಿಟ್ವಿ, ಚೆನ್ನಾಗಿ ಆಡ್ತು. ಒಂದು ಆರು ನಿಮಿಷ ಮೂವತ್ತು ಸೆಕೆಂಡ್ ಆಡ್ತು ಚೆನ್ನಾಗಿ. ಫ್ರೆಂಡ್ಸ್ ಬನ್ನಿ ಅದನ್ನು ನೋಡೋಣ, ಇವತ್ತು ಬಿಡೋಣ. ಅದು ನಮ್ಮ ತಮ್ಮ ಅಲ್ಲಿ ಅಂಗಡಿ ನೀವು ನೋಡಿದರೆ ಪ್ರೀವಿಯಸ್ ವಿಡಿಯೋದೆಲ್ಲ ಅಲ್ಲಿ ಅಂಗಡಿ ಹತ್ರ ಹೋಗಿ ನಮ್ಮ ತಮ್ಮ ಸಿಗ್ತಾನೆ. ಅದಾದಮೇಲೆ ಆ ಅಕ್ಕಿಗಳು ಅವ್ನು ಬಿಟ್ಮೇಲೆ ಅಕ್ಕಿನ ಅದೊಂದನ್ನೇ ಬಿಡ್ತೀವಿ. ಅದು ಬಿಟ್ಟು ಆಡಿಸ್ಬೇಕಾದ್ರೆ ನಾನು ನಿಮ್ಗೆ ಸಿಗ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಅಲ್ಲಿ ಅದು ಅಂಗಡಿ ಓಪನ್ ಆಗಿಲ್ವಂತೆ, ಮೇಲ್ಗಡೆ ಬಿಲ್ಡಿಂಗು ಅದು ಇವತ್ತು ಕ್ಲೋಸ್ ಮಾಡಿಬಿಟ್ಟಾರೆ ಭಾನುವಾರ ಅಲ್ಲ, ಅದಕ್ಕೆ ಅವನು ಆ ಕಡೆ ಬೇರೆ ಕಡೆಯಿಂದ ಬಿಡ್ತಾನೆ. ಅವ್ನು ಬಿಟ್ಟಾದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ ರೀ ಫ್ರೆಂಡ್ಸ್, ಓಕೆನಾ? ಬಿಟ್ಟಾದ್ಮೇಲೆ ಸಿಗ್ತೀನಿ ನಾನು. ನೋಡಿ, ಅಕ್ಕಿನ ಬಿಟ್ಟಿದ್ದಾನೆ ಅಂತ ಹೇಳ್ದ ನಮ್ಮ ತಮ್ಮ. ಆ ಕಡೆ ಎಲ್ಲ ಫುಲ್ ಲಾಂಗಲ್ಲಿ ಹೋಗ್ಬಿಡೈತೆ, ಅಕ್ಕಿ ಕಾಣಿಸ್ತಾ ಇಲ್ಲ. ನೋಡೋಣ ಇರಿ ಎಷ್ಟೊತ್ತಿಗೆ ಬರುತ್ತೆ ಅಂತ. ಅಕ್ಕಿ ಮನೆ ಮೇಲೆ ಬಂದು ಸಿಗ್ತೀನಿ. ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು, ಇವತ್ತೊಂದು ಹೊಸ ಅಕ್ಕಿ ತರಬೇಕು ಫ್ರೆಂಡ್ಸ್. ಅದು ಎಲ್ಲಿಂದ ತರಬೇ ತರ್ತಾ ಇದೀವಿ ಅಂತ ಹೇಳ್ತೀನಿ ನಿಮಗೆ. ಅದು ಆಲ್ಮೋಸ್ಟ್ ನಿಮಗೆ ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೊತೀನಿ. ಅಕ್ಕಿ ಅಲ್ಲೆಲ್ಲೂ ಆಡ್ತಾ ಇದೆ, ಅಕ್ಕಿ ಸ್ವಲ್ಪ ಲಾಂಗಲ್ಲಿ ಹೋಗ್ಬಿಟ್ಟೈತೆ, ಅಕ್ಕಿ ಕಾಣಿಸ್ತಾ ಇಲ್ಲ. ನೋಡ್ತೀನಿ ರೀ, ಅಕ್ಕಿ ಮನೆ ಮೇಲೆ ಬಂದಮೇಲೆ ಸಿಗ್ತೀನಿ ನಾನು ನಿಮಗೆ. ಫ್ರೆಂಡ್ಸ್ ನೋಡಿ, ಎರಡು ಅಕ್ಕಿಗಳು ಬಂತು, ಆಡ್ತಾ ಇದೆ. ನೋಡ್ಬೋದು ಇಲ್ಲಿ ತಾಮ್ರಲ್ಲಿ ಆಡ್ತಾ ಇದೆ, ಮೇಲ್ಗಡೆ ಸಬ್ಜಾ ಆಡ್ತಾ ಇದೆ. ಎರಡು ತುಂಬ ಚೆನ್ನಾಗಿ ಆಡ್ತಾ ಇದೆ ನೋಡಿ, ನೋಡ್ಬೋದು ಆಡ್ತಾ ಇತ್ತು. ಅಕ್ಕಿಗಳು ಬಂದು ಕೂತ್ಕೊಂಡ್ಬಿಡ್ತು, ನೋಡ್ಬೋದು ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ನೋಡಿ ಇಲ್ಲೇ ಬಂದು ಕೂತ್ಕೊಂತ ನಮ್ಮ ಸಬ್ಜಾ ಬಂತು, ಮತ್ತು ಅಲ್ಲಿ ನಮ್ಮ ತಾಮ್ರಲ್ಲಿ ಅಲ್ಲೋಗಿ ಕೂತ್ಕೊಂಡೈತೆ ನೋಡಿ, ಅಲ್ಲೈತೆ ಸ ತಾಮ್ರಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸಬ್ಜೆ ಐತೆ. ಎಲ್ರಿಗೂ ಇವ್ ನೋಡಿ ಹಕ್ಕಿಗಳು ಆಡ್ತವೆ. ಯಾಕೆ ಅಂತಂದ್ರೆ ಹಕ್ಕಿಗಳು ಆಡ್ಲಿಲ್ಲ ಅಂದ್ರೆ ನೋಡಿ, ಹಕ್ಕಿನ ಫುಲ್ಲು ಚೆನ್ನಾಗಿ ನೀರು ಕುಡ್ಬಿಟ್ಟು ತಿಂದ್ಬಿಟ್ಟು ಹೋಗ್ಬಿಟ್ಟೈತೆ ಹಕ್ಕಿ. ಅದಕ್ಕೆ ಆ ಹಕ್ಕಿ ಆಡ್ಲಿಲ್ಲ, ಬಂದು ಕೂತ್ಕೊಂಡ್ಬಿಡ್ತು. ಬೆಳಿಗ್ಗೆ ಯಾಕೆ ಅಂದ್ರೆ ಬೆಳಿಗ್ಗೆ ಫುಲ್ ಖಾಲಿ ಹೊಟ್ಟೆಲಿ ಬಿಟ್ಟಿದ್ವಿ, ಏನು ಕೊಟ್ಟಿರ್ಲಿಲ್ಲ, ನೀರು ಕೊಟ್ಟಿರ್ಲಿಲ್ಲ, ಕಾಳು ಏನು ಕೊಟ್ಟಿರ್ಲಿಲ್ಲ. ಎಲ್ಲ ಕೊಡೋ ಕೊಡ್ರಿ, ಆದ್ರೆ ಜಾಸ್ತಿ ಏನು ಕೊಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಹಕ್ಕಿಗಳು ಆಡಲ್ಲ, ಜಲ್ದಿ ಕೂತ್ಕೊಂಡ್ಬಿಡುತ್ತೆ. ಎದೆ ಮುಂದೆ ಬಂದ್ಬಿಟ್ರೆ ಹಕ್ಕಿ ಫುಲ್ ತುಂಬಿಬಿಟ್ರೆ ಮುಂದೆ ಬಂದು ಕೂತ್ಕೊಂಡ್ ಮುಂದೆ ಬಂದ್ಬಿಡುತ್ತೆ. ಆವಾಗ ಹಕ್ಕಿಗಳು ಬಂದು ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ಹಕ್ಕಿಗಳನ್ನ ಆಡ್ಬೇಕಾದ್ರೆ ಜಾಸ್ತಿ ಏನು ಕೊಡ್ಬೇಡಿ. ಒಂದು ಐದು ಕಡಲೆಕಾಳು ಕೊಟ್ಬಿಟ್ಟು ಅಕ್ಕಿ ಒಂದು ಸ್ವಲ್ಪ ಒಂದು ಹತ್ತೆ ಮೇಲೆ ನೀರು ಹೊಡೆದ್ಬಿಟ್ಟು ಬಿಟ್ಬಿಟ್ರಿ. ಹತ್ತೆ ಮೇಲೆ ನೀರು ಹೊಡಿಬೇಡ್ರಿ, ಬರೀ ಕಡಲೆಕಾಳು ಕೊಟ್ಬಿಟ್ಟು ಅಕ್ಕಿನ ಬಿಟ್ಬಿಟ್ರೆ ಚೆನ್ನಾಗಿ ಆಡತ್ತೆ ಹಕ್ಕಿಗಳು. ಫ್ರೆಂಡ್ಸ್ ಬನ್ನಿ, ಇನ್ನೊಂದು ಏನಂದರೆ ಹೊಸ ಅಕ್ಕಿ ತರಬೇಕಲ್ವ, ಆ ವಿಡಿಯೋನ ಆ ಹೊಸ ಅಕ್ಕಿದು ನಾಳೆ ಅಲ್ಲಿ ಆಗಲ್ಲ, ನಾ ಸೋಮವಾರ ನಿಮಗೆ ಇದು ಮಂಗಳವಾರ ಕೊಡ್ತೀನಿ ನಾನು ನಿಮಗೆ ವಿಡಿಯೋನ, ಅನ್ಬಾಕ್ಸಿಂಗ್ ವಿಡಿಯೋ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಳಿದ್ವಿ ಲಾಸ್ಟ್ ವಿಡಿಯೋದಲ್ಲಿ ಒಂದು ಮೂವತ್ತು ಜನ ಮೂವತ್ತೈದು ಜನ ಆಗಿದ್ದೀರಾ ಸಬ್ಸ್ಕ್ರೈಬರ್ಸು ಅಂತ. ಇವಾಗ ನೋಡಿದ್ರೆ ಒಂದು ಎಂಬತ್ತು ಜನ ಆಗಿದ್ದೀರಾ. ಒನ್ ಕೆ ಸಬ್ಸ್ಕ್ರೈಬರ್ಸು ಅಷ್ಟು ಆದಷ್ಟು ಜಲ್ದಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್ ಹೇಳ್ತಾ ಇದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.